ಎಲ್ರಿಗೂ ನಮಸ್ಕಾರ. ಗೋಚು ಅವರಿಗೆ ಮತ್ತೆ ನಮ್ಮ ನಾಗಲಕ್ಷ್ಮಿ ಮ್ಯಾಮ್ ಅವರಿಗೆ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ತಮ್ಮೆಲ್ಲರಿಗೂ ನಮಸ್ಕಾರ ಹೇಳ್ತಾ ನಾನು ನನ್ನ ಮಾತನ್ನ ಶುರು ಮಾಡ್ತೇನೆ. ನಾನೀಗ ಮಾತಾಡ್ತಾ ಇರೋದು ಭ್ರೂಣ ಹತ್ಯೆ ಆದ್ರೂ ಈ ಗೋಷ್ಠಿ ಹೆಸರು ಸ್ತ್ರೀ ಅಂದರೆ ಅಷ್ಟೇ ಸಾಕೆ ಅನ್ನೋ ಹಿನ್ನೆಲೆಯಲ್ಲಿ ನಾನು ಹೆಣ್ಣು ಭ್ರೂಣ ಹತ್ಯೆಯನ್ನು ಸೇರಿಸ್ಕೊಂಡು ಮಾತಾಡ್ತಾ ಇದ್ದೀನಿ. ಹಾಗಾಗಿ ನನ್ನ ಮಾತು ಸ್ತ್ರೀ ಅಂದ್ರೆ ಅಷ್ಟೇ ಸಾಕೆ ಅನ್ನುವ ಪ್ರಶ್ನೆ ಎತ್ತಿದ್ರೆ ಖಂಡಿತ ಸಾಲಲ್ಲ ಅಷ್ಟು. ಆಕೆಗೆ ಸಿಗಬೇಕಾಗಿರೋದೆಲ್ಲವೂ ಸಿಗದಿರುವಂತಹ ದುರಿತ ಕಾಲದಲ್ಲಿ ನಾವಿದ್ದೇವೆ ಇವತ್ತು. ಬದಲಾದ ಜಗತ್ತಿನಲ್ಲಿ ಎಲ್ಲವೂ ಬದಲಾಗುತ್ತಾ ಹೋದಂತೆ ಹೆಣ್ಣಿನ ಮೇಲಿನ ಹಿಂಸೆಗಳ ಹಿಂಸೆಗಳು ಕೂಡ ರೂಪಾಂತರಗೊಳ್ತಾ ಇದ್ದಾವೆ. ಅಂತಹ ರೂಪಾಂತರಗೊಂಡಿರುವಂತಹ ಹಿಂಸೆಯ ಸ್ವರೂಪವೇ ಇವತ್ತು ನಮ್ ಕಣ್ಮುಂದೆ ಇರೋದು ಭ್ರೂಣ ಹತ್ಯೆ ನಡೀತಾ ಇರೋದು ಹೆಣ್ಣು ಭ್ರೂಣ ಹತ್ಯೆ. ಅದರೊಂದಿಗೆ ಸೇರ್ಪಡೆಯಾಗಿರೋದು ಲಿಂಗ ಆಯ್ಕೆ ಮತ್ತೆ ಹೆಣ್ಣು ಭ್ರೂಣ ಹತ್ಯೆ, ಲಿಂಗ ಆಧಾರಿತ ಭ್ರೂಣ ಹತ್ಯೆ ಇವತ್ತು ಅವ್ಯಾಹಿತವಾಗಿ ನಡೆಯುವಂತದ್ದು ಈ ನಾಡಿನಲ್ಲಿ ನಾವು ನೋಡ್ತಾನೆ ಬಂದಿದ್ದೀವಿ. ಸ್ತ್ರೀ ಅಂದ್ರೆ ಅಷ್ಟೇ ಸಾಕಾಗಲ್ಲ, ಕ್ಷಮೆಯ ಧರಿತ್ರಿ ಅಂದ್ರೂ ಸಾಕಾಗಲ್ಲ, ದೇವತೆಯರು ಪೂಜಿಸಲ್ಪಡುವ ಈ ದೇಶದಲ್ಲಿ ಅಂದ್ರೂ ಸಾಕಾಗಲ್ಲ. ಯಾಕಂದ್ರೆ ಕಳೆದ ಮೂರು ದಶಕಗಳಿಂದ ಅವ್ಯಾಹಿತವಾಗಿ ನಡೀತಾ ಇದೆ ಈ ಹೆಣ್ಣು ಶಿಶು ಹತ್ಯೆ, ಲಿಂಗ ಮತ್ತೆ ಹೆಣ್ಣು ಭ್ರೂಣ ಲಿಂಗ ಆಯ್ಕೆ ಮತ್ತೆ ಹೆಣ್ಣು ಭ್ರೂಣ ಹತ್ಯೆ, ಹೆಣ್ಣಿನ ಬದುಕಿಗೆ ಕೊಡಲಿ ಪೆಟ್ಟನ ಕೊಟ್ಟಿರೋದು ಈ ನಾಡಿನಲ್ಲೂ ಕೂಡ ನಡೀತಾ ಇರುವಂತದ್ದು. ಸ್ತ್ರೀ ಸಂಕುಲವನ್ನೇ ವಿನಾಶದ ಅಂಚಿಗೆ ತಳ್ಳುವ ಸಂಚು ಆರಂಭವಾಗಿದ್ದು ಎಪ್ಪತ್ತರ ದಶಕದಲ್ಲಿ. ವೈದ್ಯಕೀಯ ತಂತ್ರಜ್ಞಾನದ ಅಭಿವೃದ್ಧಿ ಮತ್ತು ನೈತಿಕ ಮೌಲ್ಯಗಳನ್ನ ಕಳೆದುಕೊಂಡ ವೈದ್ಯರ ಸಮೂಹ ಎರಡು ಸಾವಿರದ ಹೊತ್ತಿಗೆ ಲಕ್ಷಾಂತರ ಹೆಣ್ಣು ಭ್ರೂಣಗಳನ್ನು ಗರ್ಭದಲ್ಲೇ ಹೊಸಕೆ ಹಾಕಲು ಬೆಂಬಕ ಬೆಂಬಲ ನೀಡಿತ್ತು, ಕುಮ್ಮಕ್ಕು ಕೂಡ ನೀಡಿತ್ತು. ಇಂದು ನಾವಿರುವ ಗಂಡು ಮೆಟ್ಟಿದ ನಾಡು ಮಂಡ್ಯ ಜಿಲ್ಲೆ ಕೂಡ ಇದಕ್ಕೆ ಹೊರತಾಗ್ಲಿಲ್ಲ, ಹೆಣ್ಣನ್ನ ಭ್ರೂಣದಲ್ಲೇ ಹೊಸಕಿ ಹಾಕೋದಿಕ್ಕೆ. ಇದಕ್ಕೆ ಸಾಕ್ಷಿಯಾಗೋದು ನಮ್ಗೆ ಎರಡು ಸಾವಿರದ ಹನ್ನೊಂದು ಮತ್ತು ಎರಡು ಸಾವಿರದ ಹನ ಹನ್ನೊಂದರ ಜನಸಂಖ್ಯೆಯ ವರದಿ. ಈ ವರದಿಯಲ್ಲಿ ನಮ್ಗೆ ಕಂಡು ಬಂದಿದ್ದೇನು ಅಂತಂದ್ರೆ ಸಾಕಷ್ಟು ಲಿಂಗ ಅನುಪಾತದಲ್ಲಿ ಏರುಪೇರುಗಳು ಆಗಿರೋದು. ಈ ಲಿಂಗ ಅನುಪಾತ ಅಂಕಿಅಂಶಗಳು ಅಲ್ಲಿಯವರೆಗೂ ದೂರದಲ್ಲೆಲ್ಲೋ ಪಂಜಾಬಲ್ಲಿ ಆಗ್ತಾ ಇದೆ, ರಾಜಸ್ಥಾನದಲ್ಲಿ ಆಗ್ತಾ ಇದೆ, ಹರಿಯಾಣದಲ್ಲಿ ಆಗ್ತಾ ಇದೆ ಅಂತ ನಾವು ನಂಬ್ಕೊಂಡಿದ್ವಿ. ನಮ್ಗೆ ಗೊತ್ತಿರ್ಲಿಲ್ಲ ನಮ್ ಕರ್ನಾಟಕದಲ್ಲಿನ ಲಿಂಗ ಅನುಪಾತದ ಈ ಅಂಕಿ ಅಂಶ ಎರಡ್ ಸಾವಿರದ ಒಂದರದ್ದು ನಮ್ಮನ್ನ ಬೆಚ್ಚಿ ಬೀಳಿಸ್ತು. ಎರಡ್ ಸಾವಿರದ ಒಂದರಲ್ಲಿ ಅಂಕಿಅಂಶಗಳು ಸೊನ್ನೆಯಿಂದ ಆರು ವಯೋಮಾನದ ಲಿಂಗ ಅನುಪಾತ ಮಂಡ್ಯ ಸೇರಿದಂತೆ ಬೆಳಗಾಮು, ಧಾರವಾಡ ಅತಿ ಹೆಚ್ಚು ಇಳಿಕೆಯಾಗಿತ್ತು. ಕಾರಣವಾಗಿದ್ದು ರಾಜ್ಯದಲ್ಲಿ ಇದು ಗ್ರಾಮೀಣ ಭಾಗದ ಪಿಡುಗಾಗಿ ಹೆಚ್ಚಿನ ದಿಗಿಲಿಗೆ ಕಾರಣ ಆಯ್ತು. ಯಾಕಂದ್ರೆ ಬೇರೆ ರಾಜ್ಯಗಳಲ್ಲಿ ಇದು ನಗರ ಪ್ರದೇಶದ ಪಿಡುಗಾಗಿದ್ರೆ ನಮ್ಮ ರಾಜ್ಯದಲ್ಲಿ ಇದು ಗ್ರಾಮೀಣ ಭಾಗದ ಪಿಡುಗಾಗಿ ನಮ್ಮನ್ನ ಬೆಚ್ಚಿ ಬೀಳಿಸುವಂತ ಪರಿಸ್ಥಿತಿಗೆ ತಂದಿಟ್ಟು ದಿಗಿಲು ಉಂಟಾಯ್ತು. ಬೆಳಗಾಮೇನೋ ಮುಂಬೈನ ಪ್ರಭಾವ ಇದೆ, ಅಲ್ಲಿನ ಸಂಪರ್ಕ ಅಂದ್ಕೊಂಡ್ರು ಮಂಡ್ಯದಲ್ಲಿ ಇದು ಹೇಗೆ ಸಾಧ್ಯ ಆಯ್ತು ಅನ್ನೋದು ನಮ್ಮ ಪ್ರಶ್ನೆ ಆಯ್ತು. ನಂತರದಲ್ಲಿ ನಡೆಸಿದ ಕ್ಷೇತ್ರ ಅಧ್ಯಯನಗಳು ಹೆಣ್ಣು ಶಿಶು ಹತ್ಯೆ ವ್ಯಾಪಕವಾಗಿದೆ, ನಂತರದಲ್ಲಿ ಭ್ರೂಣ ಹತ್ಯೆ ಕೂಡ ಸೇರ್ಕೊಂಡಿದೆ. ಲಿಂಗ ತಾರತಮ್ಯತೆ, ಹೆಣ್ ಗಂಡು ಮಗುವಿನ ಆದ್ಯತೆಗಾಗಿ ಈ ಲಿಂಗ ಆಧಾರಿತ ಹೆಣ್ಣು ಭ್ರೂಣ ಹತ್ಯೆಗಳು, ಇದಕ್ಕೆ ಕೈ ಜೋಡಿಸಿರೋದು ವೈದ್ಯಕೀಯ ತಂತ್ರಜ್ಞಾನ ಮತ್ತು ಇದು ಹಳ್ಳಿ ಹಳ್ಳಿಗಳನ್ನು ತಲುಪಿ ಆಗಿದೆ ಅನ್ನುವುದು ಗೊತ್ತಾಗ್ತಾ ಬಂತು. ಎರಡು ಸಾವಿರದ ಮೂರರಲ್ಲಿ ಲಿಂಗ ಆಯ್ಕೆ ಮತ್ತು ಹೆಣ್ಣು ಭ್ರೂಣ ಹತ್ಯೆ ವಿರುದ್ಧದ ಆಂದೋಲನವನ್ನು ಆರಂಭಿಸಿದಾಗ ಸುಪ್ರೀಂ ಕೋರ್ಟ್ ನಿರ್ದೇಶನಗಳನ್ನು ಜಾರಿಗಾಗಿ ಸರ್ಕಾರನ ನಾವು ಆಗ್ರಹಿಸಲು ಆರಂಭಿಸಿದೆವು. ಮೊದಲು ತಡೆ ಬಂದಿದ್ದೆ ಇದಕ್ಕೆ ವೈದ್ಯಕೀಯ ಲೋಕದಿಂದ, ವೈದ್ಯಕೀಯ ಸಂಸ್ಥೆಯಿಂದ. ನೈತಿಕ ಮೌಲ್ಯಗಳನ್ನು ಪಡೆದುಕೊಂಡ ವೈದ್ಯರ ಸಮೂಹ ಕೂಡ ನಮ್ಮ ಮೇಲೆ ಮುಗಿಬಿದ್ರು. ಏನಂತ ಅಂತಂದ್ರೆ, ನೀವು ಮಹಿಳಾವಾದಿಗಳು, ಸ್ತ್ರೀ ಪರವಾದಿಗಳು, ನೀವೆಲ್ಲನೂ ಉತ್ಪ್ರೇಕ್ಷೆಯಾಗಿ ನೋಡ್ತೀರಾ, ನಿಮ್ಗೆ ಇಂತಹದ್ದೇನು ಕನ್ನಡದಲ್ಲಿ ಕರ್ನಾಟಕದಲ್ಲಿ ಆಗ್ತಾನೆ ಇಲ್ಲ, ನೀವು ಪುರುಷ ದ್ವೇಷಿಗಳು ಆ ದ್ವೇಷಿಗಳೆಂದು ಹೇಳಕ್ಕೆ ಶುರು ಮಾಡಿದ್ರು. ಇದಕ್ಕೆ ಪಾಲು ಕೊಟ್ಟಿದ್ದು ಕೂಡ ಮಾಧ್ಯಮ. ಯಾಕಂತಂದ್ರೆ ನಿಮ್ಗೆ ಗಂಡು ಮಗು ಬೇಕೆ, ಇಲ್ಲಿದೆ ಸದಾವಕಾಶ, ಸಂಪರ್ಕಿಸಿ ಅಂತ ಎರಡ್ ಸಾವಿರದ ಮೂರು ನಾಲ್ಕು ಐದರಲ್ಲಿ ಇಂಗ್ಲಿಷ್ ಪತ್ರಿಕೆಯಲ್ಲಿ ಹೆಚ್ಚು ಆ ಹೆಚ್ಚು ಆ ಜಾಹೀರಾತುಗಳು ಕೂಡ ಆರಂಭವಾದವು. ವರದಕ್ಷಿಣೆ, ದುಬಾರಿ ಮದುವೆ ಖರ್ಚು, ನಂತರದ ಸೀಮಂತದ ಹೆರಿಗೆ ವೆಚ್ಚ ಇವೆಲ್ಲವನ್ನು ಹೋಲಿಸಿದರೆ ಭ್ರೂಣ ಹತ್ಯೆಯ ವೆಚ್ಚ ಕಡಿಮೆಯಾದೀತು ಅಂತ ಅನ್ಸಿತ್ತೇನೋ ನಮ್ಮ ಕರ್ನಾಟಕದಲ್ಲಿ. ಹೆಣ್ಣನ್ನೇ ಹೆತ್ತವಳೆಂದು ದೂರಿದರು ದೂರುವವರು ಇಂದಿಗೂ ಇದ್ದಾರೆ. ಎಕ್ಸ್ ವೈ ಕ್ರೋಮೋಸೋಮ್ಗಳ ಬಗ್ಗೆ ತಿಳಿಯದೆ ಎಕ್ಸ್ ವೈ ಕ್ರೋಮೋಸೋಮ್ಗಳ ಬಗ್ಗೆ ತಿಳಿಯದೆ ಈ ಪಿತೃಪ್ರಧಾನ ಮೌಲ್ಯಗಳನ್ನು ಮೈಗೂಡಿಸಿಕೊಂಡಿರುವ ಸಮಾಜ ಆಕೆಯನ್ನೇ ದೂರುತ್ತದೆ. ಎಕ್ಸ್ ಎಕ್ಸ್ ಅಂಡಾಣುಗಳು ಸೇರಿದರೆ ಹೆಣ್ಣು ಭ್ರೂಣ ಗರ್ಭ ಆಗುತ್ತೆ, ಎಕ್ಸ್ ವೈ ಸೇರಿದರೆ ಗಂಡು ಭ್ರೂಣ ಗರ್ಭಧಾರಣೆಯಾಗುತ್ತದೆ. ಈ ವೈ ವೀರ್ಯಾಣುಗಳು ಗಂಡಿನಿಂದಲೇ ಬರಬೇಕು, ಆಗಲೇ ಗಂಡು ಮಗುವನ್ನು ಹೆರಲು ಸಾಧ್ಯವಾಗುತ್ತದೆ ಎನ್ನುವ ಜ್ಞಾನ ಎಷ್ಟು ಜನರಿಗಿರುತ್ತದೆ ನಮ್ಮಲ್ಲಿ? ಅದರಲ್ಲೂ ಪಿತೃಪ್ರಧಾನ ಮೌಲ್ಯಗಳನ್ನು ಮೈಗೂಡಿಸಿಕೊಂಡಿರುವ ಗಂಡೇ ಶ್ರೇಷ್ಠ, ಗಂಡು ಮಗುವೇ ನಮ್ಮ ಆದ್ಯತೆ ಎನ್ನುವ ಪರಿಸ್ಥಿತಿ ಇರುವಾಗ ಈ ಎಕ್ಸ್ ವೈ ಕ್ರೋಮೋಸೋಮ್ಗಳ ಅರ್ಥ ಎಷ್ಟು ಜನಕ್ಕೆ ಆದೀತು? ಹೆಚ್ಚುತ್ತಿರುವ ಮಹಿಳೆಯರ ಮೇಲಿನ ಅಪರಾಧ ಸಂಖ್ಯೆ, ಕೌಟುಂಬಿಕ ಹಿಂಸೆಗಳು, ರೂಪಾಂತರಗೊಂಡಿರುವ ವರದಕ್ಷಿಣೆ ಪದ್ಧತಿ. ರೂಪಾಂತರಗೊಂಡಿರೋ ವರದಕ್ಷಿಣೆ ಪದ್ಧತಿ ಅಂದ್ರೆ ಅದು ಕ್ಯಾಶ್ ಅಲ್ಲ, ಇವತ್ತು ಮನೆ, ಸೈಟು, ಕಾರು, ಬೈಕು, ಚಿನ್ನಾಭರಣ ಹೀಗೆ ಪಟ್ಟಿ ದೊಡ್ಡದಾಗ್ತಾ ಹೋಗುತ್ತೆ. ಅದು ಅಂತಸ್ತಿನ ಮೇಲೆ ನಿರ್ಧಾರ ಆಗಿರತ್ತೆ. ಇವೆಲ್ಲವೂ ಕೂಡ ಹೆಣ್ಣು ಭ್ರೂಣ ಹತ್ಯೆಗೆ ಕಾರಣ ಅಂತ ಹೇಳೋದಿಕ್ಕೆ ವಿಷಾದ ಅನ್ಸುತ್ತೆ. ಮೊದಲು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪ್ರಸವ ಪೂರ್ವ ಲಿಂಗ ಪತ್ತೆ ಕಾಯ್ದೆ ಜಾರಿಯಲ್ಲಿದ್ರು. ಎರಡ್ ಸಾವಿರದ ತೊಂಬತ್ ಎರಡ್ ಸಾವಿರದ ಮೂರರಲ್ಲಿ ಕಾಯ್ದೆ ಕಾಯ್ದೆಗೆ ತಿದ್ದುಪಡಿ ತಂದು ಕಟ್ಟುನಿಟ್ಟಿನ ಜಾರಿಗೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ನೀಡೋವರೆಗುವೆ, ಚಾಟಿ ಏಟು ಬೀಸೋವರೆಗುವೆ, ಆರು ತಿಂಗಳಿಗೊಮ್ಮೆ ರಾಜ್ಯಗಳು ಅಫಿಡವಿಟ್ ಸಲ್ಲಿಸಬೇಕು ಅಂತ ಹೇಳೋವರೆಗೂ ಕೂಡ ಈ ಕಾನೂನಿನ ಕಟ್ಟುನಿಟ್ಟಿನ ಜಾರಿ ಸಾಧ್ಯ ಆಗೇ ಇರಲಿಲ್ಲ. ಅದು ಸಾಧ್ಯವಾಗಿದ್ದು ಎರಡು ಸಾವಿರದ ಒಂದರ ಸೆನ್ಸಸ್ನ ಲಿಂಗ ಅನುಪಾತದಲ್ಲಿನ ತೀವ್ರ ಕುಸಿತ ಕಂಡು ಬಂದಾಗ. ಅಷ್ಟು ಹೊತ್ತಿಗಾಗ್ಲೇ ನಮ್ಮಲ್ಲಿ ಆಗಬಹುದಾದ ಅನಾಹುತಗಳೆಲ್ಲ ನಡೆದೇ ಹೋಗಿದ್ದವು. ಪಂಜಾಬ್ನಂತಹ ರಾಜ್ಯದಲ್ಲಿ ಆರ್ನೂರಕ್ಕಿಂತ ಕೆಳಗೆ ಇಳಿದಿತ್ತು ಹೆಣ್ಣು ಝೀರೋ ಸೊನ್ನೆಯಿಂದ ಆರು ವಯಸ್ಸಿನ ಲಿಂಗ ಅನುಪಾತ. ನಂತರದಲ್ಲಿ ತ್ರೀ ಡಿ, ಫೋರ್ ಡಿ, ಈಗಿನ ಫೈವ್ ಡಿ ಸ್ಕ್ಯಾನಿಂಗ್ ಮಿಷಿನ್ಗಳು, ಮೊಬೈಲ್ ಸ್ಕ್ಯಾನಿಂಗ್ ಮಿಷಿನ್ಗಳು ಕಾನೂನಿನ ವ್ಯಾಪ್ತಿಯನ್ನು ಮೀರಿ ಕೂಡ ಲಿಂಗ ಪತ್ತೆ ಮಾಡಿ ಹೆಣ್ಣು ಭ್ರೂಣ ಹತ್ಯೆಗೆ ತಮ್ಮ ಕೊಡುಗೆಯನ್ನು ಸಲ್ಲಿಸುತ್ತಲೇ ಬಂದಿವೆ. ಇಂತಹ ಒಂದು ಹೆಣ್ಣು ಮಕ್ಕಳ ಕೊರತೆಯಾಗಿದ್ದು ಬಹುಸಂಖ್ಯಾ ಸಂಖ್ಯೆಯಲ್ಲಿರುವ ಸಮುದಾಯದ ಗಂಡಸರು ವಧುವರರ ಸಮಾವೇಶದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳ ಕೊರತೆ ಇರೋದು ಈ ರಾಜ್ಯ, ಈ ಜಿಲ್ಲೆಯಲ್ಲ ನಾವು ಕೂಡ ಕಂಡ್ಕೊಂಡಿದೀವಿ. ಮತ್ತೊಮ್ಮೆ ನಂತರ ಮತ್ತೊಮ್ಮೆ ಇದೇ ಕಾನೂನಿಗೆ ತಿದ್ದುಪಡಿ ತಂದು ಪ್ರಸವ ಪೂರ್ವ ಲಿಂಗ ಆಯ್ಕೆಯನ್ನು ಕೂಡ ನಿಷೇಧಿಸ್ತು. ಹಾಗಾಗಿ ಈ ಕಾಯ್ದೆ P C P N D T ಅಂದ್ರೆ ಪೂರ್ವ ಗರ್ಭಧಾರಣೆಯಲ್ಲೂ ಕೂಡ ಲಿಂಗ ಆಯ್ಕೆ ಶುರುವಾಯ್ತು. ಹೇ ಗಂಡು ಮಗುವೇ ಆದ್ಯತೆ ಆಗಿರುವಾಗ ಗಂಡು ಮಗುವಿಗೆ ಗರ್ಭ ಧರಿಸೋದು ಹೇಗೆ ಅನ್ನೋ ತಂತ್ರಜ್ಞಾನ ಕೂಡ ಹುಟ್ಟುಕೊಂಡಿರೋದ್ರಿಂದ ಆ ತಂತ್ರಜ್ಞಾನ, ವೈದ್ಯಕೀಯ ತಂತ್ರಜ್ಞಾನ ಇದಕ್ಕೆ ಸವಾಲಾಗಿ ನಿಂತ್ಕೊಂಡು ಹೆಣ್ಣು ಭ್ರೂಣ ಹತ್ಯೆನ ನಿರಂತರವಾಗಿ ನಡೆಸ್ಕೊಂಡೇ ಬಂದ್ ಬರ್ತಾ ಹೋಯ್ತು. ಈ ಮೊದಲೇ ಹೇಳಿದಂತೆ ಅಂಡಾಣು ಮತ್ತು ವೀರ್ಯಾಣುಗಳನ್ನ ಬೇರ್ಪಡಿಸಿ ಎಕ್ಸ್ ವೈಗಳನ್ನು ಒಟ್ಟುಗೂಡಿಸಿ ಸಂತಾನೋತ್ಪತ್ತಿ ವೈದ್ಯಕೀಯ ವೈದ್ಯಕೀಯ ವಿಜ್ಞಾನ ಎಷ್ಟು ಬೆಳೀತೋ ಅಷ್ಟು ಕೂಡ ಹೆಣ್ಣಿನ ನಾಶಕ್ಕೆ, ಹೆಣ್ಣಿನ ಸಂಕುಲಕ್ಕೆ ನಿಷೇಧ ಹೇರ್ತು ಆ ನಿಷೇಧ ಹೇರ್ತು. ಹಾಗಾಗಿ ಹಾಗಾಗಿ ಇದೇನಿದು, ಇದೆಲ್ಲದಕ್ಕೂ ನಾನು ವೈದ್ಯಕೀಯ ತಂತ್ರಜ್ಞಾನದ ದುರ್ಬಳಕೆಯನ್ನೇ ದೂರ್ತಾ ಇದ್ದೀನಿ ಅಂತ ಅನ್ಸ್ಬೋದು. ಆದ್ರೆ ಗಂಡು ಮಗುವಿನ ಆದ್ಯತೆ ಹಲವಾರು ದಶಕಗಳಿಂದ, ಶತಮಾನದಿಂದ ಚಾಲ್ತಿಯಲ್ಲಿದ್ರು ಹೆಣ್ಣು ಭ್ರೂಣಗಳ ಮಾರಣ ಹೋಮಕ್ಕೆ ಕಾರಣವಾಗಿದ್ದು ಮಾತ್ರ ಈ ತಂತ್ರಜ್ಞಾನದ ಆವಿಷ್ಕಾರ ಮತ್ತು ಅದರ ಅದರ ದುರ್ಬ ದುರ್ಬಳಕೆ. ಇದಕ್ಕೂ ಮೊದಲು ಹೆಣ್ಣು ಶಿಶುಗಳ ಹತ್ಯೆ ನಡೀತಾ ಇತ್ತು, ಆದ್ರೆ ಈ ಪ್ರಮಾಣದಲ್ಲಿ ಇರ್ಲಿಲ್ವೇನೋ. ಯಾಕಂದರೆ ಹೆಣ್ಣು ಶಿಶುಗಳು ಹುಟ್ಟಿನಿಂದಲೇ ಗಟ್ಟಿ. ಗಂಡು ಮಕ್ಕಳಿಗಿಂತ ಹೆಣ್ಣು ಮಕ್ಕಳು ಬದುಕು ಉಳಿಯುವ ಹುಟ್ಟಿನ ಹುಟ್ಟಿದಾಗ ಗಂಡು ಮಕ್ಕಳಿಗಿಂತ ಹುಟ್ಟಿದ ಹೆಣ್ಣು ಮಕ್ಕಳು ಬದುಕುಳಿಯುವ ಸಂಭವ ಹೆಚ್ಚು. ಗಂಡು ಶಿಶುವಿಗೆ ಹೆಚ್ಚಿನ ಅಗತ್ಯತೆ ಆದ್ಯತೆ ಇದ್ರೂ ಕೂಡ ಹೆಣ್ಣು ಮಕ್ಕಳು ಹುಟ್ಟಿನಿಂದಲೇ ಗಟ್ಟಿಗಿತ್ತಿಯರು. ಆದರೂ ಅವಳನ್ನು ಬೆಳೆದಂತೆ ದುರ್ಬಲನಾಗಿ ಮಾಡೋದು ಈ ಸಮಾಜ. ಯಾಕಂದ್ರೆ ಮತ್ತದೇ ಗಂಡಿಗೆ ಆದ್ಯತೆ, ಶ್ರೇಷ್ಠತೆ, ಹೆಣ್ಣು ನಿಕೃಷ್ಟ, ಅವಕಾಶಗಳಿಂದ ವಂಚನೆ, ನಿರಾಕರಣೆ, ಇವೆಲ್ಲವೂ ಹೆಣ್ಣು ಮಕ್ಕಳ ಬೇಡಿಕೆ. ಹೀಗೆ ಏನು ಹೆಣ್ಣು ಭ್ರೂಣ ಹತ್ಯೆ, ಹೆಣ್ಣು ಶಿಶು ಹತ್ಯೆಯಿಂದ ಹೆಣ್ಣು ಮಕ್ಕಳ ಸಂತತಿ ಏನು ಕಡಿಮೆ ಆಗಿದೆ, ಅದರಿಂದ ನಮ್ಗೇನಾದ್ರು ಬೇಡಿಕೆ ಹೆಚ್ಚಾಗುತ್ತೇನೋ ಅನ್ಕೊಂಡ್ರೆ ಅದು ಭ್ರಮೆ. ಈ ತರದ ಭ್ರಮೆ ನಮ್ಗೆ ಬೇಡ. ಇದಕ್ಕೆ ಮತ್ತೆ ಬಲಿಯಾಗೋದು ಕೂಡ ಈ ಹೆಣ್ಣು ಮಕ್ಕಳೇ. ಇಲ್ಲಿಂದ ರಾಜಸ್ಥಾನ, ಉತ್ತರದ ರಾಜ್ಯಗಳಿಗೆ ಮದುವೆ ಆಗುವ ಮದುವೆಯಾಗಿ ಹೋಗುವ ಮಹಿಳೆಯರ ಸ್ಥಿತಿ ಹೀನಾಯವಾಗಿದೆ ಅಂತ ಎಲ್ರಿಗೂ ಗೊತ್ತು. ಹೆಣ್ಣು ಮಕ್ಕಳ ಅಪಹರಣದ ಸಂಖ್ಯೆಗಳಲ್ಲಿ ಹೆಚ್ಚಾಗುತ್ತದೆ, ಅತ್ಯಾಚಾರದ ಪ್ರಕರಣಗಳು ಹೆಚ್ಚಾಗುತ್ತದೆ. ಹೆಣ್ಣು ಮಕ್ಕಳಿಗೆ ಅಪ್ರಾಪ್ತ ವಯಸ್ಸಿಗೆ ಮದುವೆ ಆಗ್ತಾ ಇದ್ದಾರೆ. ಹತ್ತೊಂಬತ್ತು ವಯಸ್ಸಿನ ಒಳಗೆ ತಾಯಿಯಾಗಿ ಮತ್ತದೇ ಗಂಡು ಮಗುವಿಗಾಗಿ ಪದೇ ಪದೇ ಗರ್ಭಪಾತ, ಸಣ್ಣ ವಯಸ್ಸಿಗೆ ಗರ್ಭ ಗರ್ಭವತಿ ಆಗುವಂಥದ್ದು, ಆರೋಗ್ಯ ಹದಗೆಟ್ಟು, ಅಪೌಷ್ಟಿಕತೆ, ರಕ್ತಹೀನತೆ, ತೀವ್ರ ರಕ್ತಸ್ರಾವಗಳಿಂದಾಗಿ ಹೆರಿಗೆ ಸಂದರ್ಭಗಳಲ್ಲಿ ತಾಯಂದಿರು ಅಥವಾ ನವಜಾತ ಶಿಶುಗಳ ತಾಯಂದಿರ ಸಾವು ಹೆಚ್ಚಾಗ್ತಾ ಇರೋದು ಈಗಾಗಲೇ ನಮ್ ಕಣ್ ಮುಂದೆ ಇದೆ. ಆಯ್ಕೆ ನಮ್ಮ ಮುಂದಿದೆ. ಇದೊಂದು ನಮ್ಮ ನೆಲದ ಗಂಭೀರ ಸಮಸ್ಯೆ. ನಮ್ಮ ಮಹಿಳೆಯರು, ಮಕ್ಕಳು, ಅವರ ಗರ್ಭ, ಅವರ ಹೆಣ್ಣು ಶಿಶುಗಳನ್ನು ಕಾಪಾಡಿಕೊಂಡು ಮಹಿಳೆಯರಿಗೆ ಸುಶಕ್ತಿ ಸುರಕ್ಷಿತ ಸಮುದಾಯ, ಸಮಾಜಗಳನ್ನು ಸಮಾಜವನ್ನು ಕಟ್ಟಿಕೊಡುವ ಕಟ್ಟಿಕೊಡುವ ಜವಾಬ್ದಾರಿ ನಮ್ಗಿದೆ. ಅದಕ್ಕಾಗಿ ಇಂತಹ ಒಂದು ವೇದಿಕೆಯಲ್ಲಿ, ಇಂತಹ ಒಂದು ಸಮ್ಮೇಳನದಲ್ಲಿ, ಇಂತಹ ಒಂದು ಹಲವಾರು ವೇದಿಕೆಗಳಲ್ಲಿ ನಾವು ಕೇಳಿಕೊಳ್ಳೋದು ಸುರಕ್ಷಿತ ಸಮಾಜಕ್ಕಾಗಿ, ಹೆಣ್ಣು ಮಕ್ಕಳ ಸುರಕ್ಷಿತಕ್ಕಾಗಿ, ಹೆಣ್ಣು ಮಕ್ಕಳ ಸಮಾನತೆಗಾಗಿ, ಹೆಣ್ಣು ಮಕ್ಕಳು ಬದುಕಿ ಬೆಳೆದು ಸದೃಢರಾಗುವಂತಹ ವಾತಾವರಣವನ್ನ ಕಲ್ಪಿಸಿಕೊಳ್ಳೋದಿಕ್ಕೆ ನಾವು ದೃಢ ಸಂಕಲ್ಪ ಮಾಡ್ಬೇಕಾಗಿದೆ ಅಂತ ಹೇಳ್ತಾ ನನ್ ಮಾತ ಮುಗಿಸ್ತೇನೆ. ಜೈ ಕರ್ನಾಟಕ, ಜೈ ಕನ್ನಡ. ಧನ್ಯವಾದಗಳು.